ತಾಲಿಬಾನಿಗಳು ಅಂತ ಹೇಳಿದ್ರು. ಆ ಒಂದು ವಿಷಯ ಹೇಳಿದಾಗ ನಾವು ಕೌತಾಳದಲ್ಲಿ ರುದ್ರಪ್ಪ ಅಣ್ಣವರು ಪಾಮನಕಲ್ಲಲ್ಲಿ ಕರೆದು ನಾವು ಇರ್ಕಲ್ಲಿಗೆ ಹೋಗಿದ್ವಿ, ಆತಂದ ಏನ್ ಸುದ್ದಿ ಕೇಳ್ಬಿಡೋಣ ಅಂತೇಳಿ ಹೋದಾಗ ಅವ್ರೇನ್ ಹೇಳಿದ್ರು, ನಮ್ಮ ಯತ್ನದೊಡ್ಡ ಶ್ರೀಗಳು ಅವ್ರಿಗೊಂದು ಮಾತಾಡ್ಲಿಕ್ಕೆ ಒಂದು ಚರ್ಚೆ ಮಾಡ್ಲಿಕ್ಕೆ ಒಂದು ತೋಟದಲ್ಲಿ ಅವಶ್ಯಕತೆ ಒಂದು ವ್ಯವಸ್ಥೆ ಮಾಡಿದ್ರು. ಅಲ್ಲೆಲ್ಲ ಮಾತಾಡಿದಾಗ ನಾನು ಅಂತೀನಿ ಅಂತ ಹೇಳಿದೆ, ಇನ್ನು ಮುಂದೆ ನಾವು ಅನ್ಬೇಕಾಗ್ತದೆ ನೀನು ಸ್ವಾಮಿ ಎಂಬುದು ಮರ್ತ ಅಂತ ಹೇಳಿದ್ವಿ ನಾವು. ನಮ್ಮ ಭಾಷೆಗಳು ತೆಗೆದ್ರೆ ನೀನು ಮರ್ಯಾದೆ ಇರೋದಿಲ್ಲ ಅಂತ ಹೇಳಿದ್ವಿ. ಆದ್ರೂ ಕೂಡ ಮತ್ತೆ ನಾಯಿ ಮತ್ತೆ ಬಗಳಿದೆ. ಈಗ ಆ ನಾಯಿಗೆ ಇನ್ನು ಮುಂದೆ ಕರ್ನಾಟಕ ಬಂದ ಚಪ್ಪಲಿ ಪೂಜೆ ಮಾಡ್ಬೇಕು ನಾವು. ಇಲ್ಲ ಅಂದ್ರೆ ಈ ಚಪ್ಪಲಿ ಹೊಡಿತೇನೆ ಅಂತ ಹೇಳೋನಲ್ಲ, ನಾವೇ ಚಪ್ಪಲಿ ತಗೊಂಡು ಹೋಗ್ಬಿಡೋ ನೀನು ನರ್ಸಲ್ಲ. ನಾವು ಯಾವುದಕ್ಕೂ ಅಂಜೋರಲ್ಲ. ಬಸವಾಭಿಮಾನಿಗಳು ಈಗ ಬಸವ ನಡೀತಕ್ಕಂಥ ಏನು ಈ ಯಾತ್ರೆ ನಡೆದದಲ್ಲ ನಮ್ಮ ಹೋರಾಟ, ಆ ಹೋರಾಟಕ್ಕೆ ಎಲ್ಲ ಒಂದು ಸನಾತನಿಗಳಿಗೆ ಚಳಿ ಜ್ವರ ಬಂದ್ಬಿಟ್ಟಿದೆ. ಆ ಚಳಿ ಜ್ವರಕ್ಕೆ ತಡ್ಕಲಾರ್ದೆ ನಮ್ಗ ಇಂಥ ನಾಯಿಗಳನ್ನ ಚೂಬಿಟ್ಟಾರ. ಇದೆಲ್ಲ ಬಿಸ್ಕೆಟ್ ನಾಯಿ, ಇದು ಅದು ರೊಕ್ಕ ಹಾಕ್ತಾರ, ಇದು ಬಂದು ಬೊಗಳ್ತದೆ. ಇದು ಅಂತ ಬೊಗಳುವಂತ ನಾಯಿಗೆ ನಾವು ಯಾರು ಅಂಜೋದಿಲ್ಲ. ನಾವು ಎಲ್ಲ ಯುವಕರು ಏನೋ ಇದೀವಲ್ಲ, ಇವತ್ತು ಮುಂದ ಈಗ ಸಿ ಎಂ ಆದ್ರೂ ಕೂಡ ಅವನ್ನ ಈ ನಮ್ಮ ರಾಜ್ಯಕ್ಕೆ ಬ್ಯಾನ್ ಮಾಡ್ಬೇಕು. ಏನಂತಂದ್ರೆ ನಮ್ಮ ರಾಜ್ಯಕ್ಕೆ ಕಾಲಿಡದಂತ ಗಡಿಪಾರು ಮಾಡ್ಬೇಕು ಅವ್ರನ್ನ. ಇಂಥ ಒಂದು ಮಾತುಗಳನ್ನು ಹೇಳ್ತಕ್ಕಂಥ ಒಬ್ಬ ಸ್ವಾಮಿ ಆಗಕ್ಕೆ ನಾಲಾಯಕ ಇದ್ದಾನೆ ಅವನು. ಯಾಕಂದ್ರೆ ಒಬ್ಬ ಸ್ವಾಮಿಗಳು ಇವತ್ತು ಮಠಾಧೀಶರು ಇಡೀ ಒಂದು ತಿಂಗಳ ನಾವು ಕೂಡ ತಿರುಗಾಡಕ್ಕಾಗಿಲ್ಲ ಅಂತ ಇಳಿ ವಯಸ್ಸಿನಲ್ಲಿ ಓಡ ಹೋರಾಡಿದಂಥ ಸ್ವಾಮಿಗಳು ಇವತ್ತು ಅಂಥವ್ರ ಬಗ್ಗೆ ಮಾತಾಡ್ತಾನಂದ್ರೆ ಅವ್ರ ಪಾದದ ಧೂಳಿಗೆ ಸಮ ಇಲ್ಲ ಅವ್ರು. ಯಾಕಂದ್ರೆ ಈ ಸಿದ್ದೇಶ್ವರ ಮಠ ಅಂದ್ರೆ ನಮ್ಮ ಬಸವ ತತ್ವ ಮಠ. ಒಂದು ದಿನ ಈ ಬುತ್ತಿ ಹಚ್ಕೊಳ್ಳಾರ್ದ ಒಂದು ಕುಂಕುಮ ಹಚ್ಕೊಂಡ ತಿರುಗಾಡ್ತಾನ ಮಂಗಳಮೂರ್ತಿ ಹಂಗ ಅವ್ರಂತ ನೀಚ ಇವತ್ತು ನಾವು ಹೇಳ್ತೀವಿ, ನಿಜವಾಗಲೂ ಬಸವ ತತ್ವ ಲಿಂಗಾಯತ ಮಠಾಧೀಶ ಆಗಿದ್ರೆ ನಾಳೆಲಿಂದ ವಿಭೂತಿ ಹಚ್ಕೊಳ್ಳಿ, ಆಗ ನಾವು ಒಪ್ಪಿಕೊಂತೀವಿ ಅಂತ ಒಂದು ಮಾತುಗಳನ್ನು ಹೇಳಿ ಇಂಥ ಮಠಾಧೀಶರಿಗೆ ಮತ್ತು ನಮ್ಮ ಬಸವಾನುಯಾಯಿಗಳಿಗೆ ಏನು ಮುಂದೆ ಮುಂದೆ ಯಾರಾದರೂ ಅವಹೇಳನ ಮಾಡಿದ್ರೆ ನಾವು ಬೃಹತ್ತಾದ ಹೋರಾಟವನ್ನು ಮಾಡುತ್ತೇವೆ. ಮುಂದೆ ಬಂದಾಗ ನಾವು ಯಾವುದೇ ಆಗಲಿ ನನಗೆ ಹೇಳಿದ್ವಿ ಅವತ್ತೇ ನಿಂದ್ರಿಸ್ಬಿಡೋಣ ಅಂತಂದ್ವಿ ನಾವು. ಏನಾದ ಸುದ್ದಿ ಕೇಳ್ಬಿಡಮ್ಮ ಅಂದ್ವಿ. ಆದರೆ ನಮ್ಮ ಎತ್ತಲದೊಡ್ಡಿ ತಾತನವರ ಒಂದು ಇದರಿಂದ ನಾವು ಸುಮ್ಮನೆ ಅದೀವಿ. ಮುಂದೆ ಮಾತ್ರ ಯಾವುದೇ ಕಾರಣಕ್ಕೂ ನಾವು ಸುಮ್ಮನಿರೋದಿಲ್ಲ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.